ನಾನು ಈ ಮಟ್ಟಕ್ಕೆ, ನಾನು ಈ ರೀತಿಯಲ್ಲಿ ಸಂಸ್ಕಾರಯುತವಾಗಿ ಬೆಳೀಬೇಕಿದ್ರೆ ನನ್ನ ತಂದೆ ತಾಯಿಯೇ ಕಾರಣ. ಅವರು ತಂದೆಯು ಯಕ್ಷಗಾನದ ಕಲಾವಿದರಾಗಿದ್ದರು, ಮೇಳವನ್ನು ಕಟ್ಟಿದ್ದರು, ಯಕ್ಷಗಾನ ಕಲೆಗೋಸ್ಕರ ತುಂಬ ತ್ಯಾಗ ಮಾಡಿದವರು ಅವರು ಕೂಡ. ನನ್ನ ತಂದೆ ಕೂಡ ಪಟ್ಲಗುತ್ತು ಮಾಬಲಿ ಶೆಟ್ಟರ್ ಅಂತ. ಅಲ್ಲಿ ಹಿರಿಯ ಕಲಾವಿದರಿಗೆ ಸನ್ಮಾನ ಮಾಡೋದು ಇಂಥದ್ದೆಲ್ಲ ತುಂಬ ಕಾರ್ಯಕ್ರಮಗಳನ್ನು ಅವರು ಮಾಡ್ತಾಯಿದ್ರು 25 ವರ್ಷಕ್ಕಿಂತ ಮುಂಚೆ. ಅವರನ್ನು ನೋಡಿ ನಾನು ಕಲಿತೆ. ಮತ್ತು ಯಕ್ಷಗಾನದಲ್ಲಿ ನನಗೆ ಮೊದಲ ಗುರುಗಳು ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ರು, ನಮ್ಮ ಮನೆಯ ಹತ್ತಿರವೇ. ಮತ್ತು ತಂದೆಯ ಮಾರ್ಗದರ್ಶನ, ಬೇರೆ ಬೇರೆ ಎಲ್ಲ ಬಲಿಪನಾರಾಯಣ ಭಾಗವತರು, ಶಿವಂತೂರು ನಾರಾಯಣ ಶೆಟ್ಟಿಯವರು, ಬುಟ್ಟಿಗೆರೆ ಪುರುಷೋತ್ತಮ ಪೂಂಜರು, ಕೊಲೆಕಾಡಿಯವರು, ಇಂಥ ಅನೇಕ ಗುರುಗಳನ್ನು ಪಡೆದ ಭಾಗ್ಯ ನಂದಾಯಿತು. ಇದಕ್ಕೆ ಮುಂದುವರಿಲಿಕ್ಕೆ ಸಾಧ್ಯತೆ ಆಯಿತು. ಜರ್ನಿ ಕಾಲೇಜಿಂದ ಬಿಟ್ಟು ಮತ್ತೆ ನಾನು ಯಕ್ಷಗಾನಕ್ಕೆ ಬಂದೆ. ಕಾಲೇಜು ಸೆಕೆಂಡ್ PUC ವರೆಗೆ ಓದಿದ್ದೇನೆ. ಆನಂತರ ಯಕ್ಷಗಾನಕ್ಕೆ ಬಂದೆ. ಯಕ್ಷಗಾನ 1999ಕ್ಕೆ ನವೆಂಬರ್ನಲ್ಲಿ ಕಟೀಲು ಮೇಳಕ್ಕೆ ನಾನು ಪ್ರಥಮವಾಗಿ ಮೇಳಕ್ಕೆ ಅಂತ ಸೇರಿದ್ದು. ಅದು ಈ 25ನೇ ವರ್ಷದ ಹಂತದಲ್ಲಿದ್ದೇವೆ ನಾನು. ತುಂಬ ಕಡೆ ನಾನು ಅದನ್ನು ಹೇಳಿದ್ದೇನೆ, ಕಲಾವಿದರ ಬದುಕು ಯಾವ ರೀತಿ ಇದೆ ಅಂತ. ಎಲ್ಲ ಕಲಾವಿದರ ಬದುಕು ಹಾಗೆ, ಕೇವಲ ಯಕ್ಷಗಾನ ಅಂತೇಳಿ ಅಲ್ಲ, ಯಾವ ಕಲೆಯನ್ನು ನಾವು ತೆಗೆದು ನೋಡಿದರೂ ಕೂಡ ಆ ಕಲಾವಿದರ ತುಂಬ ಸ್ಟಾರ್ ಕಲಾವಿದರು ಒಂದು ಎಲ್ಲ ಕಲೆಗಳನ್ನು ನಾವು ಸೇರಿಸಿ ಹೇಳೋದಿದ್ದರೆ ಒಂದು 25,000 ಕಲಾವಿದರಿದ್ದರೆ ಅದರಲ್ಲಿ ಒಂದು 10-25 ಕಲಾವಿದರುಗಳನ್ನು ನಾವು ಹೆಕ್ಕಿ ತೆಗೆದು ಇಂಥವರ ಕಲಾವಿದರ ಜೀವನ ಬದುಕು ತುಂಬ ಸ್ಟಾರ್ ಆಗಿದೆ ಅಂತ ಹೇಳ್ಬೋದು ಅಷ್ಟೇ. ಬಾಕಿ ಎಲ್ಲ ಕಲಾವಿದರುಗಳು ಹಾಗೆ, ಅವರ ಜೀವನ ಎಷ್ಟು ಕಷ್ಟ ಅಂತ ಹೇಳಿದರೆ, ಅದರಲ್ಲೂ ಯಕ್ಷಗಾನದ ಕಲಾವಿದರು. ಯಕ್ಷಗಾನ ಯಾಕೆ ಭಿನ್ನ ಅಂತ ಹೇಳಿದರೆ ಅದು ನಿತ್ಯ ಲೈವ್. ಈಗ ಸಿನಿಮಾ ಫೀಲ್ಡನ್ನು ನಾವು ಹೇಳಿದರೆ ಅವರೊಂದು 1 ತಿಂಗಳ, 2 ತಿಂಗಳ, 3 ತಿಂಗಳ ಅಥವಾ ಅವರಿಗೆ ಬೇಕಾದ ದಿನಗಳನ್ನು ಆಯ್ಕೆ ಮಾಡಿಕೊಂಡು ಶೂಟ್ ಮಾಡ್ತಾರೆ, ಅದನ್ನು 3 ಗಂಟೆಗೆ ಎಡಿಟ್ ಮಾಡ್ತಾರೆ, ಬಿಡ್ತಾರೆ. ಅದು ಕಷ್ಟವೇ, ಕಷ್ಟ ಅಲ್ಲ ಅಂತ ಹೇಳಿದ್ದಲ್ಲ ನಾನು, ಕಷ್ಟ ಕಷ್ಟವೇ, ಎಲ್ಲೆಲ್ಲೂ ಹೋಗಿ ಶೂಟ್ ಮಾಡಬೇಕೆಲ್ಲವೂ ಹೌದು, ನಮಗೆ ಅರ್ಥ ಆಗುತ್ತೆ. ಆದರೆ ಅದಕ್ಕೆ ಎಲ್ಲ ಕಲೆಗಳಿಗೂ ಭಿನ್ನವಾದಂಥ ಕಲೆ ಯಕ್ಷಗಾನ ಯಾಕಂತ ಹೇಳಿದರೆ ಇದು ನಿತ್ಯ ಲೈವ್. ನಾವು ನಿತ್ಯ ರಂಗದಲ್ಲಿರಬೇಕು, ನಿತ್ಯ ಲೈವ್ ಶೋ ಕೊಡಬೇಕು. ಇದನ್ನು ರೆಕಾರ್ಡ್ ಮಾಡಿ ಇನ್ನೊಬ್ಬನಿಗೆ ತೋರಿಸುವುದಲ್ಲ. ನಾನೀಗ ನನ್ನ ತಿರುಗಾಟ ಜೀವನದ 25ನೇ ವರ್ಷ. ನಾನು 25 ವರ್ಷದಲ್ಲಿ ಕೂಡ ನಿತ್ಯ ರಂಗದಲ್ಲಿ ನಾನು ಆವಾಗ ಏನು ಹೇಳ್ತಿದ್ದೇನೋ ಅದಕ್ಕಿಂತ ಜಾಸ್ತಿ ಜಾಸ್ತಿ ಎಕ್ಸ್ಪೆಕ್ಟೇಷನ್ ದಿನ ದಿನ ಇರುತ್ತೆ. ಇದಲ್ಲದೆ ರಾತ್ರಿ ಇಡೀ ಕಾರ್ಯಕ್ರಮಗಳು, ರಾತ್ರಿಯೂ ಕಾರ್ಯಕ್ರಮ, ಹಗಲೂ ಕಾರ್ಯಕ್ರಮ, ಆರೋಗ್ಯದ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಅಂತ ನೀವು ಯೋಚನೆ ಮಾಡಿ. ಇದನ್ನು ಇನ್ನೊಬ್ಬ ಟೈಮ್ ಕೊಟ್ಟು ಮಾಡೋದಲ್ಲ, ಅಥವಾ ನಾವು ಟೈಮ್ ಕೊಟ್ಟು ಆಗುದಂತಹ ವಿಚಾರಗಳಲ್ಲ. ದಿನಕ್ಕೆ 4-5 ಕಾರ್ಯಕ್ರಮಗಳು ಕಲಾವಿದರಿಗಳಿಗಿರುತ್ತದೆ. ಆ ಕಲಾವಿದರುಗಳ ಬದುಕು, ಇದರಲ್ಲಿ ಸಿಗುವಂತಹ ಸಂಭಾವನೆ ತೀರ ಕಡಿಮೆ. ಅವನು ಕಾರ್ಯಕ್ರಮಕ್ಕೆ ಹೋಗಿ ಮನೆಗೆ ಮುಟ್ಟುವಾಗ ಅವನ ಕೊಟ್ಟಂಥ ಸಂಭಾವನೆ ಮುಗಿದಿರ್ತದೆ. ಇದು ಈ ಪರಿಸ್ಥಿತಿ ಇದ್ದದ್ದು 10 ವರ್ಷಕ್ಕಿಂತ ಮುಂಚೆ. ಈಗ ಅಲ್ಲಿಂದಲ್ಲಿಗೆ ತೊಂದರೆ ಇಲ್ಲ. ಕೆಲವು ಕಲಾವಿದರ ಬದುಕು ಹೇಳಿದೆ ನಾನು, ಯಾಕಂದರೆ ಅದನ್ನು ಬಿಡಿಸಿ ಹೇಳಲೇಬೇಕಾಗತ್ತೆ.
ಈ ಕಲಾವಿದಗಳ ಸ್ಥಿತಿಯನ್ನು ನೋಡಿ ಅದು ಪರ್ಫಾರ್ಮೆನ್ಸ್ ಇರುವಲ್ಲಿವರೆಗೆ ಒಂದು 10 ಜನರನ್ನು ನಾವು ಮನರಂಜಿಸುವಲ್ಲಿವರೆಗೆ ಅಭಿಮಾನಿಗಳು ನಮ್ಮ ಜೊತೆ ಇರ್ತಾರೆ, ನಮ್ಮನ್ನು ಅವರು ಖುಷಿ ಪಡ್ತಾರೆ, ನಮಗೆ ಏನಾದರೂ ಕೊಡ್ತಾರೆ ಎಂಬ ಭಾವನೆ ಕಲಾವಿದರಲ್ಲಿ ಇರ್ತದೆ. ಅದು ಸಾಧ್ಯತೆ ಆಗಿರುತ್ತೆ. ಪ್ರಾಯ ಹೋದ್ಮೇಲೆ ಒಂದು 30, 35 ವರ್ಷ, 40 ವರ್ಷ ದಾಟಿದ ನಂತರ ಏನು ಆ ಕಲಾವಿದರಿಗೆ ಯಾರೂ ಅವರ ಜೊತೆ ಇಲ್ಲ, ಅವರು ಮೂಲೆ ಗುಂಪಿ. ಆ ಕಡೆ ಫ್ಯಾಮಿಲಿಗೂ ಬೇಡ, ಈ ಕಡೆ ಅಭಿಮಾನಿಗಳಿಗೆ ಬೇಡ, ಕಲೆಗೂ ಬೇಡದಂತಹ ಪರಿಸ್ಥಿತಿ ಈ ಕಲಾವಿದರುಗಳು. ಕಲಾ ಮೇಳದ ಮೇಳಕ್ಕೆ ಸಂಬಂಧಪಟ್ಟವರು ಕೂಡ ನೀನು ಇನ್ನು ಏನು ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ, ನಿನ್ನಿಂದ ಕೂಡ್ತಾ ಇಲ್ಲ, ಹೋಗು ಮನೆಗೆ ಹೋಗು ಅಂತ ಡೈರೆಕ್ಟಾಗಿ ಮನೆಗೆ ಕಳಿಸುವುದೇ ಹೊರತು ಅವರ ಭದ್ರತೆಗೋಸ್ಕರ ಏನಾದರೂ ಮಾಡ್ತಾರೆ ಅಂತ ಹೇಳಿದರೆ ಏನೂ ಇಲ್ಲ. ಇಂಥ ಪರಿಸ್ಥಿತಿಯನ್ನು ಮನಗಂಡು ನಾನು ಸ್ವಲ್ಪ ಮಟ್ಟಿಗೆ ಆದರೂ ಏನಾದರೂ ಒಂದು ಸಹಕಾರ ಮಾಡುವ ನಮ್ಮ ಹಿರಿಯ ಕಲಾವಿದರಿಗೆ ನಿಟ್ಟಿನಲ್ಲಿ ಇದನ್ನು ಈ ಫೌಂಡೇಶನನ್ನು ಸ್ಥಾಪಿಸಬೇಕಾಯಿತು. ಅದಕ್ಕೆ ನನ್ನ ಅಭಿಮಾನಿ ಬಂಧುಗಳ ದಾನಿಗಳ ನೆರವು ಹರಿದು ಬಂತು. ನನಗೆ ಮಾಡಲಿಕ್ಕೆ ಸಾಧ್ಯತೆ ಆಯಿತು. ನನ್ನ ಮೇಲೆ ಪ್ರೀತಿ ಇಟ್ಟರು, ವಿಶ್ವಾಸ ಇಟ್ಟರು, ಇದನ್ನು ಮುನ್ನಡೆಸಲಿಕ್ಕೆ ಸಾಧ್ಯತೆ ಆಯಿತು. ಕಲಾವಿದರಿಗೆ ಭದ್ರತೆಯಾಗಿ ಅವರಿಗೆ ಮನೆ ಕಟ್ಟಿಕೊಡುವಂತ ಹಿಡಿದು, ಅವರ ಇನ್ಶೂರೆನ್ಸಿಂದ ಹಿಡಿದು, ಅವರ ಮಕ್ಕಳ ವಿದ್ಯಾಭ್ಯಾಸದಿಂದ ಹಿಡಿದು, ಅವರಿಗೆ ಏನಾದರೂ ಹೆಲ್ತಿಗೆ ಪ್ರಾಬ್ಲಮ್ ಇರ್ತದೆ ಅದರಿಂದ ಹಿಡಿದು, ಎಲ್ಲ ಬೇರೆ ಬೇರೆ ವಿಭಾಗಗಳಲ್ಲಿ ಕಾರ್ಯಕ್ರಮಗಳಿಂದ ಹಿಡಿದು ಎಲ್ಲ ವ್ಯವಸ್ಥೆಗಳನ್ನು ಅದರಲ್ಲಿ ಮಾಡಲಿಕ್ಕೆ ಸಾಧ್ಯತೆ ಆಯಿತು. ನನಗೆ ತುಂಬ ತೃಪ್ತಿ ಇದೆ. ಯಾಕೆಂತೇಳಿದರೆ ನನ್ನ ಅಭಿಮಾನಿ, ನನಗೆ ಯಕ್ಷಗಾನ ಕಲೆ ಕೊಟ್ಟ, ನಾನು ನಂಬಿದ ತಾಯಿ ದುರ್ಗಾಮಾತೆ ಹಾಗೂ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ನನಗೆ ಕೊಟ್ಟಂಥ ಸಂಪತ್ತು ಅಭಿಮಾನಿ ಬಂಧುಗಳ ಸಂಪತ್ತು. ಅದರಲ್ಲಿ ದಾನಿಗಳು ಬಂತು. ಎಲ್ಲ ದಾನಿಗಳು ಕೂಡ ನನ್ನ ಮೇಲಿನ ಅಭಿಮಾನದಿಂದ, ವಿಶ್ವಾಸದಿಂದಲೇ ಪಟ್ಲ ಫೌಂಡೇಶನ್ಗೆ 1 ರೂಪಾಯಿ ದಾನ ಬರುವುದಿದ್ರೂ ಅದು ನನ್ನ ಮೇಲಿನ ಪ್ರೀತಿಯಿಂದ. ಪಟ್ಲ ಫೌಂಡೇಶನಲ್ಲಿ ಇಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ನಿಸ್ವಾರ್ಥವಾಗಿ ರಾತ್ರಿ ಹಗಲು ದುಡಿತಾ ಇದ್ದಾರೆ ಅಂತ ಹೇಳಿದರೆ ಅದು ನನ್ನ ಮೇಲಿನ ಅಭಿಮಾನದಿಂದ. ಇದೆಲ್ಲ ಸಿಕ್ಕಿದ್ದು ನನಗೆ ಯಕ್ಷಗಾನ ಕಲೆಯಿಂದ, ಆ ತಾಯಿ ದುರ್ಗೆ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹದಿಂದ ನನಗೆ ಸಿಕ್ಕಿದ ಸಂಪತ್ತದು, ನನ್ನ ಸಂಪತ್ತು. ಆ ಸಂಪತ್ತನ್ನು ಕಲಾವಿದರಿಗೋಸ್ಕರ ನಾನು ಈ ಕಲೆಗೋಸ್ಕರ ವಿನಿಯೋಗ ಮಾಡ್ತಾ ಇದ್ದೇನೆ. ಈ ಮಟ್ಟಿಗೆ ಅದು ಬೆಳೆದು ಬಂದಿದೆ ಅಂತ ಹೇಳಿದರೆ ನಾನು ತೃಪ್ತಿ ಪಡದೆ ಮತ್ತೆ ಯಾರು ತೃಪ್ತಿ ಪಡಬೇಕು ಹೇಳಿ? ಅದು ನನಗೆ ಸಂತೋಷ. ನಾನು ಅದನ್ನು ಸೂಕ್ಷ್ಮವಾಗಿ ಹೇಳಿದೆ ನಿಮಗೆ, ಒಂದು ಇನ್ಶೂರೆನ್ಸ್ ಆಗಲಿ, ಕಲಾವಿದರಿಗೆ ಭದ್ರತೆ ಬೇಕು. ತುಂಬ ಜನ ಆಕ್ಸಿಡೆಂಟಲ್ಲಿ ಕಲಾವಿದರಿಗೆ ಸಂಬಂಧಪಟ್ಟದ್ದು ಅಂತ ಹೇಳಿದರೆ ಆಕ್ಸಿಡೆಂಟ್, ಅದು ರಂಗದಲ್ಲಿ ಏನಾದರೂ ಅವರಿಗೆ ಕುಣಿಯುವಾಗ ತೊಂದರೆ ಆಗೋದು, ರಂಗದಲ್ಲಿ ಪರ್ಫಾರ್ಮೆನ್ಸ್ ಮಾಡುವಾಗ ತೊಂದರೆ ಆಗೋದು, ಅಥವಾ ರಂಗಕ್ಕೆ ಬರುವಾಗ, ರಂಗದಿಂದ ಹೊರಗಡೆ ಮನೆಗೆ ಹೋಗುವಾಗ ಬರುವಾಗ, ಅವರು ಜರ್ನಿ ಮಾಡುವಾಗ ಇಂಥ ಆಕ್ಸಿಡೆಂಟಲಿ ಪ್ರಾಬ್ಲಮ್ಗಳೇ ಜಾಸ್ತಿ ಆಗೋದು. ಬಾಕಿ ಮಟ್ಟಿನಲ್ಲಿ ಅವರು ಹೆಲ್ದಿಯಾಗಿರ್ತಾರೆ. ಅಂಥದ್ರಲ್ಲಿ ಅವರಿಗೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅಂತೇಳಿ ಮಾಡಿ ಏನಾದರೂ ಡೆತ್ ಆದರೆ ಅವರಿಗೆ 10 ಲಕ್ಷ ಅವರ ಕುಟುಂಬಕ್ಕೆ ಸಿಕ್ಕುವ ಹಾಗೆ, ಏನಾದರೂ ಅವರಿಗೆ ವಾರ್ಷಿಕವಾಗಿ ಏನಾದರೂ ಸಣ್ಣ ಪುಟ್ಟ ಗಾಯಗಳಾಗಿ ಅವರಿಗೆ ಹಾಸ್ಪಿಟಲ್ನ ಕ್ಲೈಮ್ ಮಾಡಬೇಕಿದ್ರೆ ಅವರಿಗೊಂದು ವರ್ಷಕ್ಕೊಂದು 1 ಲಕ್ಷ ರೂಪಾಯಿಯವರೆಗೆ ಕ್ಲೈಮ್ ಆಗುವಂಥ ಒಂದು ಭದ್ರತೆಯನ್ನು ನನ್ನ ಫೌಂಡೇಶನ್ ನಾವು ಮಾಡಿದ್ದೇವೆ. ಇದು ಕೇವಲ ಯಕ್ಷಗಾನಕ್ಕೆ ಮಾತ್ರ ಅಲ್ಲ, ದೈವಾರಾಧನೆ, ನಾಟಕ ರಂಗಭೂಮಿ, ಕಂಬಳ ಕ್ಷೇತ್ರದ ಎಲ್ಲ ಕಲಾವಿದರುಗಳು ಇದರ ಪ್ರಯೋಜನವನ್ನು ಪಡೀತಾ ಇದ್ದಾರೆ. ಪ್ರತಿ ವರ್ಷ ಅದನ್ನು ನಾವು ಇನ್ಕ್ರೀಸ್ ಮಾಡ್ತಾ ಇದ್ದೇವೆ. ಒಂದು 3,000 ಕಲಾವಿದರುಗಳು ಈಗ ತಾನೇ ಈಗಾಗಲೇ ಅದರ ಪ್ರಯೋಜನವನ್ನು ಪಡೀತಾ ಇದ್ದಾರೆ. 3,000, ಅದು ಈ ವರ್ಷ 5,000ಕ್ಕಿಂತ ಮೇಲ್ಪಟ್ಟು ಹೋಗ್ಬೋದೆಂಬ ನಿರೀಕ್ಷೆ ನಮಗೆ ಇದೆ. ಅದು ಎಷ್ಟೇ ಆದರೂ ಅದನ್ನು ಭರಿಸಲಿಕ್ಕೆ ನಾವು ನಮ್ಮ ಫೌಂಡೇಶನ್, ನಮ್ಮ ದಾನಿಗಳು ಸಿದ್ಧರಿದ್ದಾರೆ. ಒಂದು 38 ಮನೆಗಳನ್ನು ಈಗಾಗಲೇ ನಾವು ಕಟ್ಟಿಕೊಟ್ಟಿದ್ದೇವೆ. ಒಂದು 25 ಮನೆಗಳು ಈಗ ಕೊನೆಯ ಕಟ್ತಾ ಇದ್ದಾರೆ, ಕೊನೆಯ ಹಂತದಲ್ಲಿ ಇದನ್ನು ಹಸ್ತಾಂತರ ಮಾಡಬೇಕಷ್ಟೇ.
ಒಂದು 100 ಮನೆಗಳ ಯೋಜನೆ ಇದೆ. ಅದು 100 ಹೋಗಿ ಈಗ ದಾನಿಗಳು ನಮ್ಮಲ್ಲಿ ತುಂಬ ಜನ ಇದ್ದಾರೆ, ಮನೆ ಕಟ್ಟಿ ಕೊಡಲಿಕ್ಕೆ ಅಂತೇಳಿ ದಾನಿಗಳು ತುಂಬ ಜನ ಇದ್ದಾರೆ. ಅದು ಯಾರು ಕಲಾವಿದರುಗಳು ಸತ್ಪಾತ್ರರಿದ್ದಾರೆ ಅದು ದುರ್ವಿನಿಯೋಗ ಆಗಬಾರ್ದು, ಇದ್ದ ಕಲಾವಿದರಿಗೆ ಕೊಡಬಾರ್ದು. ಸತ್ಪಾತ್ರರಿದ್ದರೆ ಅವರನ್ನು ಹುಡುಕಿ ತೆಗೆಯುವಂಥ ಕೆಲಸವನ್ನು ಘಟಕದ ಬಂಧುಗಳು ಕೂಡ ಪ್ರತಿ ಬೇರೆ ಬೇರೆ ಘಟಕಗಳಿವೆ, ಆ ಘಟಕಗಳ ಬಂಧುಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಸತ್ಪಾತ್ರರನ್ನು ನೋಡಿ ಅವರಿಗೆ ಈ ಏನು ದಾನ ಕೊಟ್ಟಿದ್ರೂ ಅದು ಎಲ್ಲೂ ದುರುಪಯೋಗ ಆಗಬಾರ್ದು, ದುರ್ವಿನಿಯೋಗ ಆಗಬಾರ್ದು ಎಂಬ ನಿಟ್ಟಿನಲ್ಲಿ ಬಹಳ ಜಾಗರೂಕತೆಯಿಂದ ಮುಂದುವರಿತಾ ಇದೆ. ಯಕ್ಷ ಶಿಕ್ಷಣ ನಮ್ಮ ಒಂದು ಕನಸದು. ಅದು ನಮ್ಮ ಪಣಂಬೂರು ವಾಸುದೇವ ಐತಾಳ್ರು ಅಮೇರಿಕದಲ್ಲಿದ್ದರವರು, ಅವರು ಅದರ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಮತ್ತು ಅವರಿಗೆ ಪೂರಕವಾಗಿ ದೀವಿತ್ ಕೋಟ್ಯಾನ ಪೆರಾಡಿ ಅಂತ ಹೇಳಿದ್ದಾರೆ. ಈಗ ಯೂನಿವರ್ಸಿಟಿಯಲ್ಲಿ ಲೆಕ್ಚರ್ ಆಗಿದ್ದಾರೆ ಅವರು. ಅವರಿಬ್ಬರು ಸೇರಿ ಅದರ ತುಂಬ ಜವಾಬ್ದಾರಿಯುತವಾಗಿ ಅದನ್ನು ಮಾಡ್ತಾ ಇದ್ದಾರೆ. ಹಿಂದಿನ ಮಕ್ಕಳಿಗೆ ನಾವು ಮುಂದಿನ ಜನಾಂಗದವರಿಗೆ ಅದನ್ನು ತಿಳಿಯಪಡಿಸಬೇಕು. ಕೇವಲ ಇದು ಇಲ್ಲಿಗೆ ಉಳಿಬಾರ್ದು. ಮತ್ತು ಬಡ ಮಕ್ಕಳಿಗೆ ಆ ಶಿಕ್ಷಣದಿಂದ ವಂಚಿತರಾಗ್ತದೆ. ಬೇರೆ ಬೇರೆ ಕಡೆ ಕ್ಲಾಸ್ ಆಗುವಲ್ಲಿ ಫೀಸ್ ಕೊಟ್ಟು ಕಲಿಯುವಂಥ ಮಕ್ಕಳಿಗೆ ಅಲ್ಲಿ ಫೀಸ್ ಕೊಟ್ಟು ಕಲಿಯುವಂಥ ಸಾಮರ್ಥ್ಯ ಮಕ್ಕಳಿಗೆ ಇರುವುದಿಲ್ಲ. ಕೆಲವು ಸರ್ಕಾರಿ ಶಾಲೆಯ ಮಕ್ಕಳಿಗೆ ನಮ್ಗೆ ಗೊತ್ತಿದೆ, ಸರ್ಕಾರಿ ಶಾಲೆಯ ಮಕ್ಕಳು ಎಷ್ಟು ಬಡ ಮಧ್ಯಮ ವರ್ಗದವರಂತ ನಮ್ಗೆ ಗೊತ್ತಿದೆ. ಅವರಿಗೆ ತೊಂದರೆ ಆಗಬಾರ್ದು ಅನ್ನುವ ನಿಟ್ಟಿನಲ್ಲಿ ಸರ್ಕಾರದ ಅಪ್ಪಣೆಯ ಮೂಲಕ ಸರ್ಕಾರದಿಂದ ಅನುಮತಿ ಪಡೆದು ಆ ಶಾಲೆಗಳಿಗೆ ಹೋಗಿ ತರಗತಿಯ ಸಮಯದಲ್ಲಿ ಒಂದು ಪೀರಿಯಡನ್ನು ನಾವು ತೆಕ್ಕೊಂಡು ನಾವಲ್ಲಿ ಗುರುಗಳನ್ನು ಅಲ್ಲಿಗೆ ಕಳಿಸಿ ನಾವಲ್ಲಿ ವಿದ್ಯೆಯನ್ನು ಕಲಿಸುವಂಥ ಯೋಜನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈಗ ಸುಮಾರು 84 ಸರ್ಕಾರಿ ಶಾಲೆ, ಇದು ಶಿವಮೊಗ್ಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಈ ಜಿಲ್ಲೆಗಳ 84 ಸರ್ಕಾರಿ ಶಾಲೆಯ 9,500 ಮಕ್ಕಳು ಇದರ ಪ್ರಯೋಜನವನ್ನು ಪಡೆಯುತ್ತಾ ಇದ್ದಾರೆ, ಕಲಿತಾ ಇದ್ದಾರೆ. ಹೌದು, ವ್ಯಾಪ್ತಿ ಅಮೆರಿಕದವರೆಗೆ ಇದೆ. ಕೇವಲ ದಕ್ಷಿಣ ಕನ್ನಡದಿಂದ ಹಿಡಿದು ಬೇರೆ ಬೇರೆ ಜಿಲ್ಲೆಗಳಿದೆ, ರಾಜ್ಯಗಳಲ್ಲಿದೆ. ಗುಜರಾತ್, ದೆಹಲಿ, ಬಾಂಬೆ, ಚೆನ್ನೈಯಲ್ಲಿದೆ. ಆನಂತರ ಅಮೇರಿಕಾ, ಜರ್ಮನಿ, ಯುರೋಪ್ ಖಂಡದ ಬೇರೆ ಬೇರೆ ದೇಶಗಳಲ್ಲಿದೆ. UAE, Dubai, Muscat, Bahrain, Abu Dhabi ಇಂಥ ದೇಶಗಳಲ್ಲಿ ಪಟ್ಲ ಫೌಂಡೇಶನ್ನ ಘಟಕಗಳಿವೆ. ಅಲ್ಲಿ ತರಗತಿಗಳಿಗೆ ನಡೀತಾ ಇದೆ, ಯಕ್ಷ ಶಿಕ್ಷಣದ ತರಗತಿಗಳು, ಕಾರ್ಯಕ್ರಮಗಳಾಗ್ತಾ ಇದೆ. ಜರ್ಮನಿಯ ನಮ್ಮ ಘಟಕ, ಯುರೋಪ್ನ ಘಟಕ, ಅಲ್ಲಿ ನರೇಂದ್ರ ಶೆಣೈ ಹಾಗೂ ಅಜಿತ್ ಪ್ರಭು ಅಂತ ಹೇಳಿದ್ದಾರೆ ಅದರ ಮುಖ್ಯ ರೂವಾರಿಗಳು. ಅವರು ಇಡೀ ಬೇರೆ ಬೇರೆ ಬೆಲ್ಜಿಯಂ, ಇನ್ನಿತರ ಬೇರೆ ಬೇರೆ ದೇಶಗಳಿಗೆ ಅಲ್ಲಿಯ ಘಟಕದವರು ಅಲ್ಲಿ ಯಕ್ಷ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ಕಲಿಸಿ ಅಲ್ಲಿಯ ಯುರೋಪ್ ಖಂಡದ ಬೇರೆ ಬೇರೆ ದೇಶಗಳಲ್ಲಿ ಅದನ್ನು ಮಾಡ್ತಾ ಇದ್ದಾರೆ ಅವರಾಗಿ ಮುತುವರ್ಜಿ ವಹಿಸಿ. ಅಲ್ಲ, ಅವರನ್ನು ನೋಡಿ ನಾವು ಏನು ಮಾಡೋದಿದ್ರು ಅಂಥವರ ಮಾರ್ಗದರ್ಶನ, ಬಲಿಪನಾರಾಯಣ ಭಾಗವತರು, ಇಂಥ ಹಿರಿಯ ಕುರಿಯ ಗಣಪತಿ ಶಾಸ್ತ್ರಿಗಳಾಗಲಿ, ದಿನೇಶ್ ಹೆಮ್ಮಣ್ಣೆಯರು, ಹೊಳ್ಳರು, ಪದ್ಯಾಣ ಗಣಪತಿ ಭಟ್ರು, ಮತ್ತು ಅನೇಕ ಬಟ್ಟಿಗೆರೆ ಪುರುಷೋತ್ತಮ ಪೂಂಜರು, ಇಂಥ ಭಾಗವತಗಳನ್ನು ನೋಡಿ ಕಲಿತವರು, ಅವರ ಗರಡಿಯಲ್ಲಿ ನಾವು ಪಳಗಿದವರು, ಎಲ್ಲರನ್ನು ನಾನು ನೆನಪಿಸ್ಕೊಳ್ತೇನೆ. ನನಗೆ ಅಲ್ಲ, ಅದು ಈಗ ಹೇಳಿದೆಲ್ಲ ಅಂತ ಅನೇಕ ಭಾಗವತರುಗಳು, ಕಲಾವಿದರು ಒಬ್ಬೊಬ್ಬರ ಹೆಸರು ಹೇಳಿದರೆ ನನಗೆ ಅದು ಒಂದು ಬಿಟ್ಟರೆ ಕಷ್ಟ ಆದೀತು. ನನ್ನ ಹಿರಿಯ ಕಲಾವಿದರುಗಳನ್ನು ಎಲ್ಲರನ್ನೂ ನಾನು ನೆನಪು ಮಾಡ್ತೇನೆ.